Hi hello, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? I hope ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಇದು ಮಹಾಲಯ ಅಮಾವಾಸ್ಯೆ ವ್ಲಾಗ್ ಆಗಿರುತ್ತೆ. ಅಂದರೆ ರೆಸಿಪಿ ವಿಡಿಯೋಗಳೆಲ್ಲ ಮಾಡ್ಕೊಳ್ಳೋಣ ಅಂದ್ಕೊಂಡೆ. ಅಷ್ಟು ರೆಸಿಪಿ ವಿಡಿಯೋಗಳು ಮಾಡೋಕ್ಕೆ ಟ್ರೈ ಮಾಡಿದೆ, ತುಂಬ ಕೆಲಸ ಇದ್ದಿದ್ದರಿಂದ ಮಾಡಲಿಕ್ಕಾಗಲಿಲ್ಲ. ಫುಲ್ ಎಲ್ಲ ಮುಗಿದ ಮೇಲಾದರೂ ಮಾಡ್ಕೊಳ್ಳೋಣ ಅಂತ ಇವಾಗ ಮಾಡ್ಲಿಕ್ಕೆ ಸ್ಟಾರ್ಟ್ ಮಾಡಿದೆ. ಆದರೂ ಪಾಪು ಅಳ್ತಾನೇ ಇದ್ದ, ಕ್ಯಾಮ್ರಾ ಕಡೆನೇ ಗುರಾಯಿಸಿ ನೋಡ್ತಾ ಇದ್ದಾನೆ ನೋಡಿ. ನನ್ನ ಮಗನಿಗೆ ಅಲ್ಲಿರೋ ಹಣ್ಣುಗಳ ಮೇಲೆ ಚಿಂತೆ, ಆ ಹಣ್ಣು ಬೇಕು ಈ ಹಣ್ಣು ಬೇಕು ಅಂತ ಯಾವುದು ಕೊಡ್ತಾ ಇರಲಿಲ್ಲ ಅವರು. ಹಾಗಾಗಿ ಏನಿಲ್ಲ, ಒಂದು ಮಂದ ಬಾಳೆದೆಲೆ ಅಂತ ಹೇಳ್ತಾರೆ, ಬಾಳೆದೆಲೆ ಅಂತ. ಆ ಬಾಳೆದೆಲೆ ತಗೊಂಡು ನಮ್ಮನೆ ಎರಡು ಹಾಕಿದ್ದಾರೆ, ಮೂರು ಹಾಕಿದ್ದಾರೆ, ಒಂದು ಕಳಶ ಇಟ್ಟಿದ್ದಾರೆ, ಹಾಗೆ ಹೊಸ ಬಟ್ಟೆ, ಕಳಶಕ್ಕೆ ಸ್ವಲ್ಪ ನೀರು, ಹಾಗೆ ವೀಳ್ಯದೆಲೆ, ಸ್ವಲ್ಪ ಹೂವು ಅಷ್ಟೇ ಅಲಂಕಾರಕ್ಕೋಸ್ಕರ. ನಮ್ಮನೆ ಸಂಪ್ರದಾಯ ಪ್ರಕಾರ ದೋಸೆ ಮತ್ತು ಪಲ್ಯ ಮಾಡಲೇಬೇಕು. ದೋಸೆ ಪಲ್ಯ ಮೂರು ಕಡೆ ಅನ್ನ ಇಡಬೇಕು. ಮೂರು ಕಡೆ ಅಂದರೆ ಊಟ ಮೂರು ಜನಕ್ಕೆ ಬಡಿಸೋ ಥರ ಬಡಿಸ್ಬೇಕು. ಯಾಕೆ ಅಂತ ಗೊತ್ತಿಲ್ಲ ನನಗೂ ಕೂಡ, ನಾನು ಕೇಳೋಕ್ಕೆ ಹೋಗಲಿಲ್ಲ. ಮೂರು ಕಡೆ ಬಡಿಸ್ತಾರಂತೆ, ಯಾವಾಗಲೂ ಅದೇ ಥರ ಮಾಡೋದಂತೆ. ಅಂದರೆ ನಮ್ಮಮ್ಮ ಅವರ ಅತ್ತೆ ಅದೇ ಥರ ಮಾಡ್ತಿದ್ದಂತೆ, ಹಾಗೆ ನಮ್ಮಮ್ಮನೂ ಕೂಡ ಈಗ ಅದೇ ಥರ ಮಾಡಬೇಕು ಅಂತಲೇ ಮಾಡ್ತಿದ್ದಾರೆ. ನಮ್ಮನೆ ಈ ಹಬ್ಬ ಸ್ಟಾರ್ಟ್ ಮಾಡಿ ಒಂದು 4 ವರ್ಷ ಆಯಿತು ಅಷ್ಟೇ. 4 ವರ್ಷದಲ್ಲಿ ಎರಡು ವರ್ಷ ಅಷ್ಟೇ ಹಬ್ಬ ಮಾಡೋಕ್ಕಾಗಿದ್ದು. ಒಂದು ವರ್ಷ ದೊಡ್ಡಪ್ಪ ತೀರೋಗಿದ್ರು, ಹಾಗೆ ಒಂದು ವರ್ಷ ಅಜ್ಜಿ ತೀರೋದ್ರು. ಅದಕ್ಕೆ ವರ್ಷ ತೀರೋಗಿದ್ದ ವರ್ಷ ಮಾಡೋ ಹಾಗಿಲ್ಲ ಅಲ್ವ ಹಬ್ಬನ, ಹಾಗಾಗಿ ಮಾಡ್ತಿರಲಿಲ್ಲ. ಈ ವರ್ಷ ಒಂದು ಸ್ವಲ್ಪ ಇಂಪ್ರೂವ್ ಮಾಡ್ಕೊಂಡಿದ್ದಾರೆ ಹಬ್ಬದಲ್ಲಿ. ಯಾವ ಥರ ಅಂತ ಅಂದರೆ, ಇದೆಲ್ಲ ಮಾಮೂಲಿ ಮಾಡ್ತಾಯಿದ್ರು. ಅಂದರೆ ನಾವ್ಯಾರು ಹೋಗ್ತಾ ಇರಲಿಲ್ಲ, ಅಮ್ಮ ಒಬ್ಬರೇ ಮಾಡ್ತಿದ್ದರು, ಹಾಗೆ ಸುಮ್ಮನೆ ಆಗ್ತಿದ್ರು ಅಷ್ಟೇ. ಗ್ರ್ಯಾಂಡ್ ಎಂತ ಮಾಡ್ತಿರಲಿಲ್ಲ. ಈ ವರ್ಷ ಸ್ವಲ್ಪ ಗ್ರ್ಯಾಂಡಾಗಿ ಮಾಡ್ತಾಯಿದ್ದಾರೆ. ಹಾಗೆ ಎಲ್ಲ ಥರ ನಮ್ಮ ಕೈಯಲ್ಲಿ ಎಷ್ಟು ಥರ ಹಣ್ಣುಗಳು ತರಲಿಕ್ಕಾಗುತ್ತೆ, ಸಾಧ್ಯ ಇರುತ್ತೆ ಅಷ್ಟು ಥರ ಹಣ್ಣು, ಮತ್ತು ಅವ್ರಿಗೆ ಇಷ್ಟ ಆಗೋ ಥರ ಹಣ್ಣು ತೊಗೊಬಂದು ಅದನ್ನು ನಾವು ಯಾವ ಥರ ತಿಂತೀವಿ ಅದೇ ಥರ ಸಿಪ್ಪೆ ಎಲ್ಲ ಬಿಡಿಸಿ ಊಟಕ್ಕೆ ಬಡಿಸ್ಬೇಕು. ಹಾಗೆಯೇ ಪಲ್ಯ ಮತ್ತು ಕರ್ದಿರೋ ಅಂಥ ತಿಂಡಿಗಳು. ನಮ್ಮ ತಾತ ಅಜ್ಜಿಗಂತೂ ಚಕ್ಕುಲಿ, ಈ ಕೋಡ್ಬಳೆ, ನಿಪ್ಪಟ್ಟು ಅವೆಲ್ಲ ತುಂಬ ಇಷ್ಟ ಅಂತೆ. ಹಾಗಾಗಿ ಅವೆಲ್ಲ ಮಾಡಿದರು. ಯಾವುದೇ ತಿಂಡಿ ಅಡುಗೆ ಮಾಡಬೇಕಾದ್ರೂ ಟೇಸ್ಟ್ ಮಾತ್ರ ನೋಡೋ ಹಾಗಿಲ್ಲ ಅಂತೆ. ಹಾಗೆ ಯಾರಿಗೂ ಕೂಡ ಕೊಡ್ತಾ ಇರಲಿಲ್ಲ ನಮ್ಮಮ್ಮ ಕೂಡ. ನಾವು ಬರೋಷ್ಟೊತ್ತಿಗೆ ತಿಂಡಿ ಎಲ್ಲ ಮುಗಿಸಿದ್ರು ಆಲ್ಮೋಸ್ಟು. ಈ ಅಡುಗೆ ಅಂದರೆ ಒಂದು ಅನ್ನ ಸಾಂಬಾರು ಕೂಡ ಟೇಸ್ಟ್ ಮಾಡಿ ನೋಡೋ ಹಾಗಿಲ್ಲ. ನನ್ನ ಮಗ ಪಾಪ ಹಣ್ಣಿಗೋಸ್ಕರ ಕಾಯ್ಕೊಂಡು ಕೂತಿದ್ದ, ಆದರೂ ಹಠ ಮಾಡಿ ಇಸ್ಕೊಂಡೇ ಬಿಟ್ಟ. ಏನೂ ಮಾಡೋಕ್ಕಾಗಲೇ ಇಲ್ಲ. ಅದು ಇಟ್ಟಾಗಲೇ ಎತ್ಕೊಂಡ್ಬಿಡೋದು, ಆ ಥರ ಎಲ್ಲ ಮಾಡ್ತಿದ್ದ. ಆದರೂ ಪರವಾಗಿಲ್ಲ ಅಂತ ಅಮ್ಮ ಮಕ್ಳಿಗೆ ಏನಿಲ್ಲ ಏನೂ ಆಗಲ್ಲ ಬಿಡಪ್ಪ ಅಂದ್ಬಿಟ್ಟು ಸುಮ್ಮನೆ ಆದರು. ನಮ್ಮಕ್ಕ ತುಂಬ ಚೆನ್ನಾಗಿ ಅಮ್ಮ ಹೆಂಗೆ ಹೇಳ್ಕೊಟ್ರು ಅದೇ ಥರ ಮಾಡ್ತಾಯಿದ್ರು.
ನಾನು ಅಡುಗೆ ಮಾಡಿದ್ದೆಲ್ಲ ತೊಗೊಂಬಂದು ತೊಗೊಂಬಂದು ಕೊಡ್ತಾಯಿದ್ದೆ. ಅಷ್ಟೊಂದು ಗ್ರ್ಯಾಂಡಾಗಿ ಏನು ಮಾಡಿರಲಿಲ್ಲ, ಯಾಕಂದರೆ ವೆಜ್ ಊಟ ಅಲ್ವಾ, ಯಾರಿಗೂ ಕೂಡ ವೆಜ್ ಅಂದರೆ ಅಷ್ಟಕ್ಕಷ್ಟೇ. ನಾನ್ ವೆಜ್ ಅಂದರೆ ಫುಲ್ ಖುಷಿಯಾಗಿರ್ತಾರೆ, ವೆಜ್ ಅಲ್ವಾ ಅಯ್ಯೋ ವೆಜ್ಜಾ ಅನ್ನೋ ಥರ ಇರುತ್ತೆ. ನಮ್ಮನೇಲೂ ಕೂಡ ಅದೇ ಥರ ಇತ್ತು. ಎಲ್ಲ ತಿಂಡಿಗಳು ಸೂಪರಾಗಿ ಬಂದಿತ್ತು. ನಮ್ಮಮ್ಮ ಟೇಸ್ಟ್ ಮಾಡದೆ ಮಾಡಲಿಲ್ಲ ಅಂದ್ರೂ ಕೂಡ ಯಾವುದೇ ರೀತಿ ತಿಂಡಿಗಳು ಹಾಳಾಗಿರಲಿಲ್ಲ, ಸಖತ್ತಾಗಿ ಟೇಸ್ಟ್ ಇತ್ತು. ನಮ್ಮನೆ ಹಬ್ಬ ಇಷ್ಟೇ ಸಿಂಪಲ್ಲಾಗಿ ಯಾವಾಗಲೂ ಮಾಡೋದು. ನಿಮ್ಮನೆ ಯಾವ ಥರ ಹಬ್ಬ ಮಾಡ್ತೀರಾ ಅಂತ ನನ್ನ ಜೊತೆಯೂ ಶೇರ್ ಮಾಡಿ ಆಯಿತಾ. ತುಂಬ ಚೆನ್ನಾಗಿರುತ್ತೆ ಈ ಹಬ್ಬ. ನಮಗೆ ಈ ಥರ ಹಬ್ಬ ಎಲ್ಲ ಮಾಡಲಿಕ್ಕಾಗಲ್ಲ, ಟೈಮ್ ಇಲ್ಲ. ಹಾಗೆಯೇ ಈ ಹಬ್ಬ ಮಾಡೋಕ್ಕೆ ನಮಗೆ ಆಗ್ತಾನೇ ಇಲ್ಲ ಅನ್ನೋರಿಗೆ ಒಂದು ಆಪ್ಷನ್ ಇದೆ. ಏನಪ್ಪ ಅಂದರೆ, ಮೂರು ನದಿ ಸಂಗಮ ಇರುತ್ತಲ್ಲ, ಅಂದರೆ ನದಿ ತೀರದ ಸಂಗಮ, ಆ ನದಿಯಲ್ಲಿ ಅವರಿಗೆ ಪಿಂಡ ಕೊಟ್ಟರೆ, ಬ್ರಾಹ್ಮಣರ ಕೈಲಿ ಪಿಂಡ ಇಡಿಸಿದ್ರೆ ವರ್ಷಕ್ಕೊಂದ್ಸರಿ ಈ ಥರ ಹಬ್ಬ ಮಾಡೋ ಅವಶ್ಯಕತೆ ಇರಲ್ವಂತೆ. ಇದು ಮಾಡಲೇಬೇಕಾದ ಹಬ್ಬ, ನಮ್ಮ ಕರ್ತವ್ಯ ಅಂತ ಹೇಳ್ತಾರೆ. ಇದನ್ನು ಮಾಡಲಿಲ್ಲ ಅಂದರೆ ಹಿರಿಯರು ನಮ್ಮನ್ನು ಅವರಿಗೆ ಅತೃಪ್ತ ಆತ್ಮವಾಗಿ ಅಲಿತಾರಂತೆ. ಇದನ್ನು ಮಾಡಬೇಕಾಗಿರೋ ಹಬ್ಬ ಪ್ರತಿ ವರ್ಷವೂ ಎಲ್ಲರೂ ಮಾಡ್ತಾರೆ. ಎಂಥ ಬಡವರು ಕೂಡ ನಮ್ಮ ಕಡೆ ನಿಲ್ಲಿಸಲ್ಲ ಈ ಹಬ್ಬನ. ಯಾವುದಾದ್ರೂ ರೀತೀಲಿ ಈ ಹಬ್ಬ ನಿಲ್ಲಿಸಿದ್ರೆ ಕೆಡುಕಾಗುತ್ತೆ ಅಂತಲೂ ಕೂಡ ಹಳ್ಳಿಗಳಲ್ಲಿ ಹೇಳ್ತಾರೆ. ಆದರೆ ನನಗಷ್ಟು ಸರಿಯಾಗಿ ಗೊತ್ತಿಲ್ಲ, ನಿಮ್ಗೆ ಗೊತ್ತಿದ್ದರೆ ನನಗೆ ಕಮೆಂಟಲ್ಲಿ ಹೇಳಿ ಆಯಿತಾ. ತುಂಬ ಗ್ರ್ಯಾಂಡಾಗಿ ಮಾಡಲಿಲ್ಲ ಅಂದರೂ ನಮ್ಮ ಶಕ್ತಿಗನುಸಾರವಾಗಿ ಮಾಡಲೇಬೇಕು. ಈ ಹಬ್ಬದ ದಿನ ಒಂದು 5 ಜನಕ್ಕೆ ಊಟ ಹಾಕಿದ್ರೆ, ಹಾಗೆ ಚಪ್ಪಲಿ ಮತ್ತು ಕೊಡೆ ಇದನ್ನು ದಾನವಾಗಿ ಕೊಟ್ಟರೆ ತುಂಬ ಒಳ್ಳೆಯದಂತೆ. ಹಾಗೆ ಮನೆಗೂ ಕೂಡ ತುಂಬ ಒಳ್ಳೆಯದಂತೆ. ನಿಮಗೆ ಯಾರಿಗಾದರೂ ಇದ್ರ ಬಗ್ಗೆ ಗೊತ್ತಿದ್ದರೆ ಹೇಳಿ. ನನಗೆ ಯಾರೋ ಒಬ್ಬರು ಹೇಳಿದ್ರು ನಮ್ಮಮ್ಮನ ಮನೆ, ಹಾಗಾಗಿ ನಾನು ನಿಮ್ಮ ಜೊತೆ ಶೇರ್ ಮಾಡ್ತಿದ್ದೀನಿ. ಈ ಥರ ಕೊಟ್ಟರೆ ತುಂಬ ಒಳ್ಳೆಯದು, ಕೊಡಿ. ಅಂದರೆ ಛತ್ರಿ ಕಪ್ಪು ಕಲರೇ ಆಗಬೇಕು, ಬೇರೆ ಕಲರ್ ಛತ್ರಿಗಳಿರುತ್ತಲ್ಲ ಆ ಥರದ್ದೆಲ್ಲ ಬೇಡ. ಕಪ್ಪು ಕಲರ್ ಛತ್ರಿ, ಹಾಗೆ ಸ್ಲಿಪ್ಪರ್ ಕಾಲಿಗೆ, ಏನು ನಿರ್ಗತಿಕರಿರ್ತಾರಲ್ಲ ಅಂಥವರಿಗೆ ಕೊಟ್ಟರೆ ತುಂಬ ಒಳ್ಳೆಯದಂತೆ ನೋಡಿ. ಈ ಥರ ದಾನ ಕೊಟ್ಟರು ಕೂಡ ನಮ್ಮ ಕಷ್ಟಗಳು ತೀರುತ್ತಂತೆ ಅವ್ರ ಮುಖಾಂತರ. ಇಷ್ಟೇನೇ ನಮ್ಮನೆ ಹಬ್ಬ, ತುಂಬ ಗ್ರ್ಯಾಂಡಾಗಿ ಏನು ಮಾಡಿರಲಿಲ್ಲ, ಇಷ್ಟೇ ನೋಡಿ ಹಬ್ಬ. ಇಷ್ಟು ಹಬ್ಬ ಮಾಡಿ ಸ್ವಲ್ಪ ಧೂಪ ಹಾಕಿ, ಹಾಗೆ ಪೂಜೆ ಎಲ್ಲ ಎಲ್ಲರ ಕೈಲೂ ಪೂಜೆ ಮಾಡಿ, ಪೂಜೆ ಎಲ್ಲ ಮುಗಿದ ಮೇಲೆ ಸಾಂಬ್ರಾಣಿ ಹೊಗೆ ಹಾಕಿ ಒಂದು 5 ನಿಮಿಷ 10 ನಿಮಿಷ ಹೊರಗಡೆ ಇದ್ದು ಬಂದು ಏನಾದರೂ ನಮಗೆ ಇಷ್ಟವಾಗೋಂಥ ಸ್ವೀಟು, ಹಣ್ಣು ಇದೇನಾದರೂ ತೊಗೊಂಡು ತಿನ್ನೋದು ಅಷ್ಟೇ ಈ ಹಬ್ಬದಲ್ಲಿ. ಮತ್ತು ಈ ಮಿಕ್ಕಿದ್ದೆಲ್ಲ ಏನು ಮಾಡೋದು ಅಂತ ಅಂದ್ಕೊತಿದ್ರೆ ನೀವು, ಮಿಕ್ಕಿದ್ದೆಲ್ಲ ಗಂಗೆಗೆ ಬಿಡೋದು ಅಥವಾ ಹಸುಗೆ ತಿನ್ನಿಸೋದು ಮಾಡ್ತಾರೆ ನಮ್ಮ ಸೈಡು.
ನನಗೆ ಗೊತ್ತಿರೋ ಥರ ಹೇಳಿದ್ದೀನಿ. ಈ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆಗಿದೆ ಅಂತ ಭಾವಿಸ್ತಾ ನೆಕ್ಸ್ಟ್ ಇನ್ನೊಂದು ವಿಡಿಯೋ ಜೊತೆ ಬರ್ತೀನಿ. ಅಲ್ಲಿವರೆಗೂ ನನ್ನ ಚಾನಲ್ನ ಹೀಗೆ ನೋಡ್ತಾ ಇರಿ, ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಬಾಯ್ ಆಲ್.